ಎಲ್ರಿಗೂ ನಮಸ್ಕಾರ. ನಾನು ವಿದ್ಯಾ ರಾಮಕೃಷ್ಣ. ಇತ್ತೀಚೆಗೆ ನಡೆದ ಮುಂಬೈ ವಿಶ್ವವಿದ್ಯಾಲಯದ ನೂರ ಅರವತ್ತೇಳನೇ ಘಟಿಕೋತ್ಸವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಎಂ ಎ ಪದವಿಗಾಗಿ ಕನ್ನಡ ವಿಭಾಗದಿಂದ ಎಂ ಬಿ ಕುಕ್ಯಾನ್ ಚಿನ್ನದ ಪದಕವನ್ನು ನಾನು ಗಳಿಸಿಕೊಂಡಿದ್ದೀನಿ. ಈ ವಿಷಯದ ಕುರಿತಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೇದಾಗಿ ಹೇಳಬೇಕಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂಬೈ ವಿಶ್ವ ವಿಶ್ವವಿದ್ಯಾಲಯ ಭಾರತದ ಅತ್ಯಂತ ಹಳೆಯ ವಿಶ್ವವಿದ್ಯಾಲಯಗಳಲ್ಲಿ ಒಂದು. ನೂರ ಅರವತ್ತೇಳು ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ಈ ವಿಶ್ವವಿದ್ಯಾಲಯದಲ್ಲಿ ಅನೇಕ ಗಣ್ಯರು ಓದಿ ಹೋಗಿದ್ದಾರೆ. ಇಲ್ಲಿ ನಡೆಯುವ ಘಟಿಕೋತ್ಸವ ತುಂಬ ಸಾಂಪ್ರದಾಯಿಕವಾಗಿ ನಡೆಯುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಆಗಿರುತ್ತೆ. ಮತ್ತು ವಿಶ್ವವಿದ್ಯಾಲಯದಲ್ಲಿ ಐವತ್ತಾರು ವಿಭಾಗಗಳಿವೆ, ಡಿಪಾರ್ಟ್ಮೆಂಟ್ಗಳಿವೆ. ಆದರೆ ಚಿನ್ನದ ಪದಕ ಇರೋದು ಕೇವಲ ಹದಿನೆಂಟು ಡಿಪಾರ್ಟ್ಮೆಂಟ್ಗಳಲ್ಲಿ ಮಾತ್ರ. ಆ ಹದಿನೆಂಟು ಡಿಪಾರ್ಟ್ಮೆಂಟಿಂದ ಹದಿನೆಂಟು ಜನಗಳಿಗೆ ಮಾತ್ರ ಘಟಿಕೋತ್ಸವದ ದಿನ ವೇದಿಕೆ ಮೇಲೆ ಹೋಗಿ ಚಿನ್ನದ ಪದಕನ ರಾಜ್ಯಪಾಲರಿಂದ ಸ್ವೀಕರಿಸುವ ಅವಕಾಶ ಸಿಗತ್ತೆ. ಅಂಥ ಅವಕಾಶ ಒಂದು ಸಣ್ಣ ವಿಭಾಗವಾಗಿರುವ ಕನ್ನಡ ವಿಭಾಗದವರಿಗೆ ದೊರಕುವುದು ನಿಜಕ್ಕೂ ಒಂದು ಮಹತ್ವವಾದ ಸಂಗತಿ ಅಂತ ನನಗನ್ಸುತ್ತೆ. ಉಪಾಧ್ಯಾಯ ಸರ್ ಯಾವಾಗಲೂ ನಮಗೆ ಕ್ಲಾಸಲ್ಲೂ ಹೇಳೋರು, ಇದು ಸಾಮಾನ್ಯದ ಮಾತಲ್ಲ, ಕನ್ನಡ ವಿಭಾಗದ ಪ್ರಶಸ್ತಿ ಮೂರನೇ ಸ್ಥಾನದಲ್ಲಿ ಬರುತ್ತೆ, ಅಂದರೆ ಮೂರನೇವರಾಗಿ ನೀವು ಹೋಗ್ತೀರಾ ಚಿನ್ನದ ಪದಕ ತಗೊಂಡು ಬರಲಿಕ್ಕೆ ಸ್ಟೇಜ್ ಮೇಲೆ ಅಂತ. ಆವಾಗ ನಂಗೆ ಅದರ ಅಗಾಧತೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆದರೆ ನಿಜವಾಗ್ಲೂ ಆ ದಿನ ನಾನು ಹೋಗಿ ಘಟಿಕೋತ್ಸವದಲ್ಲಿ ಭಾಗವಹಿಸಿದಾಗ ಅದು ಅತ್ಯಂತ ಮಹತ್ವದ ಕ್ಷಣಗಳು ಅಂತ ನನಗನ್ನಿಸ್ತು. ಆ ಕ್ಷಣಗಳಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟ ಕನ್ನಡ ವಿಭಾಗಕ್ಕೆ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ರೀತಿ ಬಂಗಾರದ ಪದಕಗಳನ್ನು ಇಡಿಸಿ ಅದನ್ನು ಪ್ರತಿ ವರ್ಷ ಮೇಂಟೈನ್ ಮಾಡ್ಕೊಂಡು ಬರೋ ಕೆಲಸ ತುಂಬ ಆಡಳಿತಾತ್ಮಕ ಕೆಲಸಗಳಿರುತ್ತೆ ಅದರ ಹಿಂದೆ. ಆ ಹಿನ್ನೆಲೆ ಎಲ್ಲ ಕೆಲಸಗಳನ್ನು ಖುಷಿಯಿಂದ ಶ್ರಮವಹಿಸಿ ಮಾಡುವ ಉಪಾಧ್ಯಾಯ ಸರ್ ಅವರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಲ್ಲದು ಸಾಲದು. ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಹಿರಿಯ ಸಾಹಿತಿ, ಮುಂಬೈನ ಹಿರಿಯ ಸಾಹಿತಿ ಎಂ ಬಿ ಕುಕ್ಯಾನ್ ಅವರ ಕುಟುಂಬಸ್ಥರಿಗೆ ಈ ಚಿನ್ನದ ಪದಕ ಇಟ್ಟಿರುವುದಕ್ಕಾಗಿ, ಇಟ್ಟು ನಮಗೆ ಇಂಥ ಒಂದು ಅವಕಾಶ ಮಾಡಿಕೊಟ್ಟು ಕೊಡುವುದಕ್ಕಾಗಿ ಹೃತ್ಪೂರ್ವಕ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಅಧ್ಯಯನದ ವಿಷಯ ಹೇಳಬೇಕು ಅಂತ ಹೇಳಿದರೆ, ಎರಡು ವರ್ಷದ ಎಮ್ ಎಯಲ್ಲಿ ನಾವು ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರೋದ್ರಿಂದನೇ ಸೇರ್ಕೊಂಡಿದ್ದೀವಿ.
ಕನ್ನಡ ಭಾಷೆ, ಸಾಹಿತ್ಯ, ಇತಿಹಾಸ, ಕಾವ್ಯ ಈ ಥರದ ಅನೇಕ ವಿಷಯಗಳ ವಿಮರ್ಶೆ, ಸಂಶೋಧನೆ ಎಲ್ಲ ಕುರಿತಾಗಿ ನಾವು ಅನೇಕ ವಿಚಾರಗಳನ್ನು ಇಲ್ಲಿ ತಿಳ್ಕೊಂಡ್ವಿ. ಮತ್ತು ಮುಂದೆ ಇನ್ನೂ ಎಷ್ಟು ತಿಳ್ಕೊಳ್ಳಿಕ್ಕಿದೆ, ಏನೇನು ಓದಲಿಕ್ಕಿದೆ ಅನ್ನೋ ಅನ್ನೋದನ್ನು ಕೂಡ ಎರಡು ವರ್ಷಗಳಲ್ಲಿ ತಿಳ್ಕೊಂಡ್ವಿ. ಹೀಗೆ ಎಷ್ಟೋ ವಿಷಯಗಳನ್ನು ತಿಳ್ಕೊಂಡು ಕೊನೆಯಲ್ಲಿ ಬರುವ ಎರಡು ಗಂಟೆಗಳ ಪರೀಕ್ಷೆಯಲ್ಲಿ ನಾವು ಅವತ್ತು ಎಷ್ಟು ಜ್ಞಾಪಕ ಇಟ್ಕೊಂಡು ಏನು ಬರಿತೀವಿ ಅನ್ನೋದ್ರಿಂದ ಯಾರೊಬ್ಬರ ಸಾಮರ್ಥ್ಯವನ್ನು ನಿಜವಾಗಿ ಗುರುತಿಸೋಕ್ಕೆ ಸಾಧ್ಯ ಅಂತ ನನಗೆ ಅನಿಸಲ್ಲ ಖಂಡಿತವಾಗಿಯೂ. ಆದರೆ ಒಂದು ಪರಿ ಒಂದು ಪದವಿ ಅಂತ ಹೇಳಿದ ಮೇಲೆ ಅದಕ್ಕೊಂದು ಪರೀಕ್ಷೆ ಇರಲೇಬೇಕಾಗತ್ತೆ. ಹಾಗಾಗಿದ್ರೆ ಪರೀಕ್ಷೆ ಅದರಲ್ಲಿ ಸ್ವಲ್ಪ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ನನಗೆ ಚಿನ್ನದ ಪದಕ ಅಷ್ಟೇ. ಅದೇನು ದೊಡ್ಡ ಸಾಧನೆ ಅಂತ ನನಗೆ ಅನಿಸಲ್ಲ. ಆದರೂ ಇದು ನಿನಗೆ ಹೇಗೆ ಸಾಧ್ಯವಾಯಿತು ಅಂತ ಕೇಳಿದ್ರೆ ನನ್ನ ಕಿರಿಯ ವಿದ್ಯಾರ್ಥಿ ಮಿತ್ರರಿಗೆ ಸಹಾಯನೂ ಆಗಬಹುದು ಅನ್ನೋ ದೃಷ್ಟಿಯಿಂದ ನಾನು ಯೋಚನೆ ಮಾಡಿ ನೋಡಿದಾಗ ನನಗೆ ಮೂರು ವಿಚಾರಗಳು ಸ್ಪಷ್ಟವಾಗಿ ಹೊಳಿತವೆ. ಮೊದಲನೇದಾಗಿ ಅದೃಷ್ಟ. ಅದೃಷ್ಟ ಯಾಕೆ ಅಂತ ಹೇಳಿದ್ರೆ, ನಾವಿಲ್ಲಿ ಕನ್ನಡ ಓದಲಿಕ್ಕೆ ಬರೋರು ಬಿ ಎ ಮುಗಿದ ತಕ್ಷಣ ಎಮ್ ಎ ಮಾಡಲು ಬಂದ ರೆಗ್ಯುಲರ್ ಸ್ಟೂಡೆಂಟ್ಸ್ ಅಲ್ಲ. ಎಲ್ಲರೂ ಮೋಸ್ಟ್ಲಿ ನಮ್ಮ ಜೀವನದ ಎರಡನೇ ಇನ್ನಿಂಗ್ಸ್ ರೀತಿಯಲ್ಲಿ ಮಧ್ಯ ವಯಸ್ಕರಾಗಿ ಅಥವಾ ಇನ್ನೂ ಹಿರಿಯ ವಯಸ್ಕರಾಗಿ ಕನ್ನಡದ ಮೇಲಿನ ಆಸಕ್ತಿ, ಸಾಹಿತ್ಯದ ಆಸಕ್ತಿಗೋಸ್ಕರನೇ ಓದಲಿಕ್ಕೆ ಬರ್ತೀವಿ. ಹಾಗಾಗಿ ನಮ್ಮ ಹಿನ್ನೆಲೆಗಳು, ನಮ್ಮ ಜವಾಬ್ದಾರಿಗಳು ಮತ್ತು ನಾವು ಬೆಳೆದು ಬಂದಿರೋ ಪರಿಸರ ಎಲ್ಲದೂ ತುಂಬಾ ಭಿನ್ನವಾಗಿರುತ್ತೆ. ಹಾಗಾಗಿ ನಿಮ್ಗೆ ಯಾರು ಸಹಪಾಠಿಗಳಾಗಿ ಸಿಗ್ತಾರೆ ಅಂತ ಹೇಳೋದು ನಿಮ್ಮ ಅದೃಷ್ಟನೇ. ಈಗ ಬೇರೆ ವರ್ಷಗಳಲ್ಲೆಲ್ಲ ಚಿನ್ನದ ಪದಕ ಪಡೆದಿರೋರ ಜೊತೆಗೆ ನಾನು ಓದಲಿಕ್ಕೆ ಆ ವರ್ಷ ಬಂದಿದ್ದರೆ ಬಹುಶಃ ನನಗೆ ಪದಕ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇದೊಂದು ಅದೃಷ್ಟದ ವಿಷಯ ಅಂತ ನಾನು ಹೇಳ್ತೀನಿ. ಆಮೇಲೆ ಇದರಲ್ಲಿ ನನಗೆ ಸಾಥ್ ಕೊಟ್ಟಿರೋದು ಅಂತ ಹೇಳಿದ್ರೆ ವಯಸ್ಸು ನನ್ನ ಕಡೆ ಇತ್ತು. ಅಂದರೆ ತುಂಬ ವಯಸ್ಸಾದ ಮೇಲೆ ಪದ್ಯಗಳನ್ನೆಲ್ಲ ನೆನಪಿಟ್ಟು ಹೇಳೋದು ಕಷ್ಟ ಆಗುತ್ತೆ, ಆ ರೀತಿಯೂ ಇರುತ್ತೆ. ಮತ್ತು ಕೆಲವರಿಗೆ ಮನೆಯಲ್ಲಿ ತುಂಬ ಜವಾಬ್ದಾರಿ, ಹೊರಗಡೆ ಕೆಲಸ ಮಾಡಿಕೊಂಡು ಓದ್ತಾ ಇರ್ತಾರೆ. ನನಗೆ ಆ ಥರದ್ದು ಯಾವುದು ಅಷ್ಟು ಇಲ್ಲದೇ ಇದ್ರಿಂದ ಅದೆಲ್ಲವೂ ನನಗೆ ಸಹಾಯ ಮಾಡಿವೆ ಅಂತ ನನಗನ್ಸುತ್ತೆ. ಈ ನಿಟ್ಟಿನಲ್ಲಿ ಇದನ್ನು ಅದೃಷ್ಟ ಅಂತ ನಾನು ಹೇಳ್ತೀನಿ. ಎರಡನೇದಾಗಿ, ಇಂಥ ಸಾಧನೆಗಳು, ಇದನ್ನು ಸಾಧನೆ ಅಂತ ಅಂದ್ಕೊಂಡ್ರೆ ಇಂಥ ಸಾಧನೆಗಳಲ್ಲಿ ನನಗೆ ಯಾವಾಗಲೂ ಸಹಾಯ ಮಾಡುವ ಬೆಸ್ಟ್ ಫ್ರೆಂಡ್ ಒಬ್ಳಿದ್ದಾಳೆ, ಅದು ಶ್ರದ್ಧೆ. ಅಂದರೆ ಶ್ರದ್ಧೆಯಿಂದ ನಾವು ಹಿಡಿದ ಕೆಲಸನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನ್ಯಾಯ ಸಲ್ಲಿಸ್ತೀವಿ ಅಂತ ಮಾಡೋದು ಕೆಲವರ ಜಾಯಮಾನ ಆಗಿರುತ್ತೆ, ಅನೇಕರ ಜಾಯಮಾನ ಆಗಿರುತ್ತೆ. ಅಂತಹ ಅನೇಕರಲ್ಲಿ ನಾನು ಕೂಡ ಒಬ್ಬಳು, ಹತ್ತರಲ್ಲಿ ಹನ್ನೊಂದು ಅನ್ನೋ ಹಾಗೆ. ಹಾಗಾಗಿ ಶ್ರದ್ಧೆನೂ ಕೂಡ ಒಂದು ಕಾರಣ. ಇನ್ನು ಮೂರನೇದು ಪರಿಶ್ರಮ. ಆಸಕ್ತಿ ಇದೆ, ಶ್ರದ್ಧೆ ಇದೆ, ಅವಕಾಶ ಇದೆ ಅಂತ ಹೇಳಿದ್ರೆ ಪರಿಶ್ರಮ ಮಾಡೋದ್ರಲ್ಲಿ ಏನೂ ಕಷ್ಟ ಇಲ್ಲ, ಅದು ಅದಾಗದೇ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮೂರು ಕಾರಣಗಳಿಗಾಗಿ ನನ್ನ ಸಹಪಾಠಿಗಳಿಗಿಂತ ಸ್ವಲ್ಪ ಹೆಚ್ಚು ಅಂಕಗಳನ್ನು ನಾನು ಪಡೆದೆ ಅಂತ ನನಗನ್ಸುತ್ತೆ.
ಇನ್ನು ನಮಗೆ ಈ ಎರಡು ವರ್ಷಗಳ ಅಧ್ಯಯನದಲ್ಲಿ ಸಹಾಯ ಮಾಡಿ, ಪ್ರೋತ್ಸಾಹ ನೀಡಿ, ನಮ್ಮೆಲ್ಲ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರಿಸಿ ನಮ್ಮಲ್ಲಿ ಜ್ಞಾನದ ಕಿಡಿ ಹೊತ್ತಿಸಿದ ಎಲ್ಲ ಸಹ ಎಲ್ಲ ಪ್ರಾಧ್ಯಾಪಕರನ್ನು ಇವತ್ತು ನಾನು ನೆನೆಯೋಕ್ಕೆ ಇಷ್ಟಪಡ್ತೀನಿ. ಉಪಾಧ್ಯಾಯ ಸರ್ ಅವರು ನಮಗೆ ಕ್ಲಿಷ್ಟಕರವಾದ ವಿಚಾರಗಳು, ಕಾವ್ಯ, ವಿಮರ್ಶೆ, ಈ ವ್ಯಾಕರಣ ಇಂಥ ವಿಚಾರಗಳಲ್ಲೆಲ್ಲ ಅದ್ಭುತವಾಗಿ ಪಾಠ ಮಾಡಿ ನಮ್ಮ ಆಸಕ್ತಿಯನ್ನು ಹಿಡಿದಿಡಿಸಿದ್ರು ಆ ವಿಷಯಗಳಲ್ಲಿ. ಆಮೇಲೆ ಸಹ ಪ್ರಾಧ್ಯಾಪಕರಾದ ಪೂರ್ಣಿಮಾ ಮೇಡಮ್ ಅವರು, ಜಿ ವಿ ಸರ್ ಅವರು, ಕಾರ್ನಾಡ್ ಸರ್ ಅವರು, ಉಮಾ ಮೇಡಮ್ ಅವರು, ಶ್ಯಾಮಲಾ ಪ್ರಕಾಶ್ ಮೇಡಮ್ ಅವರು, ನಳಿನಿ ಮೇಡಮ್, ಕಲಾ ಮೇಡಮ್, ಹೀಗೆ ಎಲ್ಲರೂ ಅತ್ಯುತ್ತಮವಾಗಿ ಪಾಠಗಳನ್ನು ನಮ್ಗೆ ಹೇಳ್ಕೊಡ್ತಾ ನಾವು ಕೇಳಿದ್ದ ನಮ್ಮ ಜ್ಞಾನನ ವಿಸ್ತರಿಸೋಕ್ಕೆ ಸಹಾಯ ಮಾಡಿದರು ಅಂತ ಹೇಳ್ತೀನಿ. ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೀನಿ. ಇನ್ನು ಇಲ್ಲಿ ಹಿರಿಯ ವಿದ್ಯಾರ್ಥಿ ಮಿತ್ರರ ಬಳಗ ಕೂಡ ತುಂಬ ಚೆನ್ನಾಗಿದೆ. ಅವರಲ್ಲಿ ಅನೇಕರು ಪರೋಕ್ಷವಾಗಿ ಕೂಡ ನಮಗೆ ನಮ್ಮ ಹುಮ್ಮಸ್ಸನ್ನು ಹೆಚ್ಚಿಸಿ ನಮಗೆ ಪ್ರೋತ್ಸಾಹ ನೀಡಿ ಈ ನಮ್ಮ ಸಾಧನೆಗಳ ಖುಷಿಯನ್ನು ಹಂಚಿಕೊಂಡು ಖುಷಿಪಟ್ಟು ಬೆನ್ನು ತಟ್ತಾರೆ. ಅವರೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಸ್ನೇಹಿತೆಯರಿಗೆ, ನನ್ನ ಸಹಪಾಠಿಯರಿಗೆ, ನಾವು ಎಂಟು ಜನ ಇದ್ವಿ ತರಗತಿಯಲ್ಲಿ, ಅವರೆಲ್ಲರಿಗೂ ಕೂಡ ಅವರೆಲ್ಲರ ಪ್ರೋತ್ಸಾಹ ಮತ್ತು ಸಹಕಾರಕ್ಕೆ, ಅವ್ರು ನನ್ನ ಮೇಲೆ ತೋರಿಸುವ ಪ್ರೀತಿ, ನಾನು ಚಿನ್ನದ ಪದಕ ಪಡ್ಕೊಂಡಿದ್ದ ದಿವಸ ಅವರೆಲ್ಲ ಖುಷಿಯಿಂದ ಸ್ಕ್ರೀನ್ಶಾಟಿಂದ ಫೋಟೋಗಳನ್ನೆಲ್ಲ ತೆಗ್ ತೆಗೆದು ತೋರಿಸಿ ಖುಷಿಪಟ್ಟಿದ್ದು, ಅದೆಲ್ಲದೂ ನಿಜವಾಗ್ಲೂ ನಾನು ನನ್ನನ್ನು ಮೂಕಲಾಗಿಸಿದೆ. ನಿಮ್ಮೆಲ್ಲರ ಈ ಪ್ರೀತಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.